Hi, welcome back to AJ vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇದು ನವರಾತ್ರಿಯ 8ನೇ ದಿನದ ವ್ಲಾಗ್ ಆಗಿರುತ್ತೆ. ಈ ದಿನ ತಾಯಿ ಮಹಾಗೌರಿಗೆ ಈ ಒಂದು ದಿನನ ಸಮರ್ಪಣೆ ಮಾಡುವಂಥ ದಿನ ಅಂತಲೇ ಹೇಳ್ಬೋದು. ಸೊ ಇವತ್ತು ನವಿಲು ಹಸಿರು ಸೀರೆನ ಉಟ್ಕೊಂಡು ನಾನು ಒಂದು ನವರಾತ್ರಿಯ 8ನೇ ದಿನದ ಪೂಜೆನ ಸಲ್ಲಿಸಲಿಕ್ಕೆ ಎಲ್ಲ ತಯಾರಿನ ಮಾಡ್ಕೊತಾ ಇದ್ದೀನಿ. ಇನ್ನು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ತುಂಬಾ ಅನ್ಸಬ್ಸ್ಕ್ರಿಪ್ಷನ್ ಜಾಸ್ತಿ ಆಗ್ತಾಯಿದೆ, ಆ ಒಂದು ಕಾರಣದಿಂದಾಗಿ ವಿಡಿಯೋನ ಸರಿಯಾಗಿ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಅಂತ ಹೇಳ್ತಾ ಇದ್ದೆ ನಾನು. ಅದು ಎಲ್ಲೋ ತುಂಬ ಬೇಜಾರಾಗ್ತಾ ಇತ್ತು. ಯಾಕಂದರೆ ಒಂದಿಷ್ಟು ಸಬ್ಸ್ಕ್ರಿಪ್ಷನ್ ಜಾಸ್ತಿ ಆಗ್ತಾ ಆಗ್ತಾ ಇರುತ್ತೆ, ಸಡನ್ನಾಗಿ ಡೇ ಬೈ ಡೇ ಅನ್ಸಬ್ಸ್ಕ್ರಿಪ್ಷನ್ ಜಾಸ್ತಿ ಆಗ್ತಾ ಇರೋದ್ರಿಂದ ಏನೋ ಒಂದು ಸ್ವಲ್ಪ ಮನಸ್ಸಿಗೆ ಬೇಜಾರಾಗ್ತಾಯಿತ್ತು. ಏನು ನನ್ನಲ್ಲಿ ಮಿಸ್ಟೇಕ್ಸ್ ಆಗ್ತಿದೆ, ಯಾಕೆ ಈ ಥರ ಆಗ್ತಾಯಿದೆ ಅಂತೆಲ್ಲನೂ ಏನೋ ಮನಸ್ಸಿಗೆ ಒಂದು ಸ್ವಲ್ಪ ಕೊರಗು ಉಂಟಾಗ್ತಾಯಿತ್ತು. ಆದ್ರೂ ಓಕೆ, ಬೇಡ, ಗಿವ್ ಅಪ್ ಮಾಡೋದು ಬೇಡ. ಮತ್ತು ಈಗ ಕನ್ಸಿಸ್ಟೆನ್ಸಿ ಇಲ್ಲ ಅಂತ ಅಂದರೆ ನನಗೆ ಮತ್ತೆ ಎಫೆಕ್ಟ್ ಆಗೋದು. ಈಗ ಆಲ್ಮೋಸ್ಟ್ 1 ಇಯರಿಂದನೂ ಮಾಡ್ಕೊಂಬರ್ತಿದ್ದೀನಿ. ಬಟ್ 1 ಇಯರಿಂದನೂ ಅಂದರೆ ಕನ್ಸಿಸ್ಟೆನ್ಸಿ ಆಗಿರಲಿಲ್ಲ. ಒಂದು 4-5 ಮಂತ್ ಗ್ಯಾಪ್ ಆಗಿತ್ತು. ಯಾಕಂದರೆ ನನಗೆ ಆ ಟೈಮಲ್ಲಿ ಪ್ರೆಗ್ನೆಂಟ್ ಇದ್ದಿದ್ದರಿಂದ ಸೊ ಕರೆಕ್ಟ್ ಟೈಮಿಗೆ ಏನೂ ಮಾಡಲಿಕ್ಕೆ ಆಗ್ತಾಯಿರಲಿಲ್ಲ. ಯಾಕಂದರೆ ನನಗೆ ವಾಮಿಟ್ ಜಾಸ್ತಿ ಆಗ್ತಾಯಿತ್ತು, ಫುಲ್ ಸುಸ್ತಾಗ್ತಾಯಿತ್ತು. ಆ ಒಂದು ಕಾರಣಕ್ಕೋಸ್ಕರ ನನಗೆ ಕನ್ಸಿಸ್ಟೆನ್ಸಿ ಇರಲಿಲ್ಲ. ಅದಾದಮೇಲೆ ಎಲ್ಲ ಮತ್ತು ಅಬೋಷನ್ ಆಯಿತು. ಅದಾದಮೇಲೆ ಓಕೆ, ಮತ್ತೆ ರಿಸ್ಟಾರ್ಟ್ ಮಾಡೋಣ, ಹಾಗೆ ಇದ್ದರೆ ಮೈಂಡ್ ಸ್ಟ್ರಕ್ ಆದಂಗೆ ಆಗಿಬಿಟ್ಟಿತ್ತು. ಹಾಗಿದ್ದರೆ ಸ್ವಲ್ಪ ಮೈಂಡ್ ನನಗೂ ಏನೋ ಒಂಥರ ಇದಾಗುತ್ತೆ, ಸೊ ಮಾಡ್ತಾ ಹೋಗೋಣ ಅಂತೆಲ್ಲ ಅನ್ನಿಸ್ತಾ ಇತ್ತು. ಆಗ ಅವಾಗಿಂದನೂ ಮಾಡ್ಕೊತಾ ಬರ್ತಾಯಿದ್ದೀನಿ. ಅಟ್ಲೀಸ್ಟ್ ಸಾಧ್ಯ ಆದಷ್ಟು ನಾನು ವೀಕ್ಲಿ 1-2 ವಿಡಿಯೋಸ್ ಆದರೂ ಅಪ್ಲೋಡ್ ಮಾಡ್ತೀನಿ. ಇಲ್ಲ ಆಗದೇ ಇಲ್ಲ, ಆಗದೇ ಇಲ್ಲ ಅಥವಾ ಸಾಧ್ಯನೇ ಆಗ್ತಾಯಿಲ್ಲ ಅಂದರೆ ಅಟ್ಲೀಸ್ಟ್ ನಾನು ಶಾರ್ಟ್ಸ್ ವಿಡಿಯೋ ಅಂತೂ ಕಂಪಲ್ಸರಿ ಹಾಕ್ತೀನಿ. ಲಾಂಗ್ ವಿಡಿಯೋ ಅಂತೂ ಹಿಂಗೋ ಒಂದು ಸರ್ಕಸ್ ಮಾಡಿಕೊಂಡು ವೀಕ್ಲಿ 1 ಆದರೂ ಹಾಕೇ ಹಾಕ್ತೀನಿ. ಸೊ ಆ ಒಂದು ಕಾರಣದಾಗಿ ಕರೆಕ್ಟಾಗಿ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಡೀಸೆನ್ಸ್ ಇದೆ, ಮಾತಲ್ಲಾಗಿರ್ಬೋದು, ವೇಷಭೂಷಣದಲ್ಲಾಗಿರ್ಬೋದು, ಒಂದು ಕಂಟೆಂಟ್ ರೀತಿಯಾಗಿ ಏನಾದರೂ ಒಂದು ಅವ್ರಿಗೂ ಯೂಸ್ಫುಲ್ ಆಗೋ ರೀತಿಯೆಲ್ಲ ಹಾಗೂ ಮಾಡ್ತಾಯಿದ್ದೀನಿ. ಆದರೂ ಯಾಕೆ ಏನು ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಂತೆಲ್ಲ ಅನ್ಸಿದಾಗ ಮನಸ್ಸಿಗೆ ಏನೋ ಒಂದು ಸ್ವಲ್ಪ ಬೇಜಾರಾಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ದಿನ ಗ್ಯಾಪ್ ಮಾಡಿಬಿಟ್ಟಿದ್ದೆ, ಏನು ಹಾಕೋದು ಬಿಡು ಅಂತ ಅಂದು. ಆವಾಗ ಹಸ್ಬೆಂಡ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಒಂದಿಷ್ಟು ಜನ ಇರ್ತಾರಲ್ವ ನಮ್ಮನ್ನಿಗೆ ಒಳ್ಳೆಯದನ್ನು ಬಯಸೋವಂಥವ್ರು. ಅವ್ರು ಹೇಳಿದರು, ಸುಮ್ಮನೆ ಇದ್ದರೆ ಹೇಗೆ, ವೀಡಿಯೋಸ್ ಅಪ್ಲೋಡ್ ಮಾಡು, ಸುಮ್ಮನೆ ಏನಕ್ಕೆ ಇಷ್ಟು ದಿನ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಬಂದಿದ್ಯಾ, ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗೇ ಮಾಡ್ತಾಯಿದ್ದೀಯಾ, ಒಂದೇ ಸಲ ಸಕ್ಸಸ್ ಸಿಗೋದಿಲ್ಲ, ಬಟ್ ಸಿಕ್ಕಿದಾಗ ಅದನ್ನು ಹಿಂದಿನ ಸ್ಟ್ರಗಲ್ಸ್ನೆಲ್ಲ ಮರಿಬಾರ್ದು. ಬಟ್ ಅದು ನೀನು ಡೇ ಬೈ ಡೇ ಚೆನ್ನಾಗಿ ಮಾಡ್ತಾ ಇದೀಯಾ, ಇನ್ನೂ ಇಂಪ್ರೂವ್ ಆಗಬೇಕು. ಬಟ್ ಇಂಪ್ರೂವ್ ಆಗೋ ತನಕ ನೀನು ಒಳ್ಳೊಳ್ಳೆ ಕಂಟೆಂಟ್ನ ಮಾಡ್ಕೊತ ಹೋಗು ಅಂತಲೇ ಹೇಳ್ತಾಯಿದ್ರು. ಸರಿ ಅಂದ್ಕೊಂಡು ಮತ್ತೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಡೈಲಿ ಅಂತೂ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಒಂದು 2 ಡೇಸ್ 3 ಡೇಸ್ಗೆ ಒಂದ್ಸಲ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಹಾಗೌರಿ ದಿನ ಆಗಿರೋದ್ರಿಂದ ಬನ್ನಿ ಮರಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಈ ಲಾಸ್ಟ್ 3 ವೀಡಿಯೋಸಲ್ಲೂ ನಾನು ಯಾವ ರೀತಿಯಾಗಿ ಪೂಜೆ ಮಾಡ್ತೀನಿ ಏನು ಅಂತೆಲ್ಲ ಹೇಳಿದೆ. ಸೊ ಅದೇ ರೀತಿಯಾಗಿ ಇದು ಈ ವಿಡಿಯೋದಲ್ಲೂ ನಾನು ಅದೇ ರೀತಿಯಾಗಿ ಮಾಡಿರೋದು. 9 ದಿನವೂ ಅದೇ ರೀತಿಯಾಗಿ ಪೂಜೆ ಮಾಡುವಂಥ ವಿಧಾನ ಅದೇ ರೀತಿಯಾಗಿರುತ್ತೆ. ಆದರೆ ಹಾಕುವಂಥ ಸೀರೆ ಬಣ್ಣದ ಕಲರ್ ಚೇಂಜ್ ಆಗಿರುತ್ತೆ, ದೇವರಿಗೆ ನೈವೇದ್ಯ ಚೇಂಜ್ ಆಗಿರುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲನೂ ಅದೇ ರೀತಿಯಾಗಿ ಪೂಜೆ ಮಾಡೋದು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದುಬಿಟ್ಟು ಹೋಗುವಾಗಲೇ ರಂಗೋಲಿ ಎಲ್ಲ ಟೈಮ್ ಇತ್ತಂದ್ರೆ ರಂಗೋಲಿ ಎಲ್ಲ ಹಾಕಿ ಹೋಗಿದ್ದೆ. ಸೊ ಬಂದ ತಕ್ಷಣ ಹಂಗೆ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಮತ್ತು ಹೂವನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದೇನೋ ಗೊತ್ತಿಲ್ಲ, ನವರಾತ್ರಿ 9 ದಿನ ತುಂಬಾ ಚೆನ್ನಾಗಿ ಕಳೆದೆ ಅಂತಲೇ ಹೇಳ್ಬೋದು. ಅದಂತೂ ತುಂಬಾ ಖುಷಿ ಆಗ್ತಾಯಿದೆ. ಒಂದು ಕಡೆ ಏನಂದರೆ ಈ ವಿಡಿಯೋಸ್ ಎಲ್ಲ ಮೆಮೊರೀಸಾಗಿ ಉಳ್ಕೊಳ್ಳುತ್ತೆ ಅಂತಲೂ ಒಂದು ಕಡೆ ಖುಷಿ, ಇನ್ನೊಂದು ಏನಪ್ಪ ಅಂದರೆ ಬೇಜಾರು. ಅದು ಯಾಕಂದರೆ ಅದು ಹೇಳಿದ್ನಲ್ಲ ಈ ಥರ ಆಗ್ತಾಯಿದೆ ಅಂತಂದು. ಬಟ್ ಏನು ಮಾಡೋದು, ಆಗ್ದೇ ಇರೋಕ್ಕೂ ಆಗಲ್ಲ, ಆಗ್ದೇನೂ ಇರಬೇಕು ಅಂತಲೂ ಅನ್ಸಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಎರಡೂ ಕನ್ಫ್ಯೂಸಲ್ಲಿ ಇಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ, ಹಾಕೋಣ ಮಾಡೋಣ ಅಂದ್ಕೊಂಡು ವೀಡಿಯೋಸ್ನೆಲ್ಲ ಮಾಡ್ತಾಯಿದ್ದೀನಿ. ಮತ್ತು ಈಗ ಮತ್ತೆ ಫಸ್ಟಿಂದ ಬೇರೆ ಬೇರೆ ರೀತಿಯಾಗಿ ಕಂಟೆಂಟ್ಗಳು ಮಾಡಬೇಕು ಅಂತ ಅಂದ್ಕೊಂಡಿನಿ. ಒಂಥರ ಲೈಫು ನಾವು ಅಂದ್ಕೊಂಡಂಗೆ ಇರೋದಿಲ್ಲ, ಅದೇ ರೀತಿಯಾಗಿ ನಮ್ಮ ಲೈಫ್ ಆಗಿದೆ. ಬಟ್ ಸ್ಟಿಲ್ ನನಗೆ ಹೋಪ್ ಇದೆ. ನಾವು ಇಷ್ಟೆಲ್ಲ ಸ್ಟ್ರಗಲ್ ಪಟ್ಟು ಓದಿದ್ದೀವಿ, ಏನೋ ಒಂದು ಸಾಧನೆ ಕಡೆಗೆ ನಮ್ಮ ಒಂದು ಗಮನ ಇದೆ, ಸಾಧಿಸುವಂಥ ಎಲ್ಲ ಗುಣಲಕ್ಷಣಗಳು ನಮ್ಮಲ್ಲಿದೆ. ಅವಕಾಶಗಳು ಸಿಗ್ತಾಯಿದೆ, ಸಣ್ಣ ಪುಟ್ಟ ಅವಕಾಶಗಳು ಸಿಗ್ತಾಯಿದೆ. ಮುಂದೆ ಒಂದಲ್ಲೊಂದಿನ ಒಳ್ಳೆಯ ದೊಡ್ಡ ಅವಕಾಶನೇ ಸಿಗುತ್ತೆ ಅಂತಂದು ಕಾಯ್ತಾ ಕೂರದೆ ಆ ಒಂದು ದಾರಿಲಿ ಹೋಗೋಕ್ಕೆ ತುಂಬ ಪ್ರಯತ್ನ ಪಡ್ತಾಯಿದ್ದೀನಿ. ಸಾಧ್ಯ ಆದಷ್ಟು ದೇವರು ಸಹ ನನ್ನ ಜೊತೆಗಿದ್ದಾನೆ ಅಂತ ಭಾವಿಸ್ತೀನಿ. ಯಾರು ಕೈ ಬಿಟ್ಟರು ದೇವರು ನಮ್ಮ ಜೊತೆಗೆ ಇದ್ದೇ ಇರ್ತಾನೆ, ದೇವ್ರು ಮಾತ್ರ ಕೈ ಬಿಡಲ್ಲ ಅನ್ನೋದು ಬಲವಾದ ನಂಬಿಕೆ ನನ್ನಲ್ಲಿ ಇದೆ. ಹಾಗಾಗಿ ಆ ಒಂದು ನಂಬಿಕೆ ಇಟ್ಕೊಂಡು ಪ್ರತಿಯೊಂದು ಹೆಜ್ಜೆನ ಸ್ಟೆಪ್ ಬೈ ಸ್ಟೆಪ್ ಇಟ್ಕೊತಾ ಹೋಗ್ತಾ ಇದ್ದೀನಿ. ಅದು ಬಿಟ್ಟರೆ ಇನ್ನೇನಿಲ್ಲ, ಯಾರ ಮೇಲೂ ಅಷ್ಟಾಗಿ ನಂಬಿಕೆ ಇಲ್ಲ, ದೇವರಿಗಿಂತ ಹೆಚ್ಚು ಏನಿಲ್ಲ ಅಂದ್ಕೊಂಡು ದೇವ್ರ ಮೇಲೆ ಎಲ್ಲನೂ ನಂಬಿಕೆ ಇಟ್ಕೊಂಡು ಜೀವನನ ಸಾಗಿಸ್ತಾ ಇದ್ದೀನಿ. ನಾನು ನನ್ನ ಹಸ್ಬೆಂಡು, ನನ್ನ ಪ್ರತಿಯೊಂದು ಆ ಹೆಜ್ಜೆಯಲ್ಲೂ ನನ್ನ ಹಸ್ಬೆಂಡ್ ಕೂಡ ಇದ್ದಾರೆ. ಅದಕ್ಕಿಂತ ದೊಡ್ಡ ಖುಷಿ ಏನೂ ಇಲ್ಲ. ಬೇರೆಯವ್ರಿಗೆಲ್ಲ ಅಂದರೆ ಸೊಸೈಟಿ ಒಂದೇ ರೀತಿಯಾಗಿರಲ್ಲ, ಸಮಾಜ ಒಂದೇ ರೀತಿಯಾಗಿರಲ್ಲ, ಪ್ರತಿಯೊಂದು ಏಳು ಬೀಳುಗಳು ಸಹಜ. ಎಲ್ಲರ ಜೀವನವೂ ಕೂಡ ಒಂದೇ ರೀತಿಯಾಗಿರೋದಿಲ್ಲ. ಅದೇ ರೀತಿಯಾಗಿ ನಾನು ಒಂದು ಸ್ವಲ್ಪ ಲಕ್ಕಿ ಅಂತಲೇ ಹೇಳ್ಬೋದು. ನಾವು ಆಗ ಪಟ್ಟಂತಹ ಕಷ್ಟಗಳಿಗೆ ಈಗ ನನ್ನ ಹಸ್ಬೆಂಡ್ ರೂಪದಲ್ಲಿ ಪ್ರತಿಫಲ ಸಿಕ್ಕಿದೆ ಅಂತ ಹೇಳಲಿಕ್ಕೆ ತುಂಬ ಖುಷಿ ಪಡ್ತೀನಿ. ಹಾಗಾಗಿ ದೇವ್ರ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡು ಪೂಜೆನ ಸಲ್ಲಿಸುವಂಥದ್ದು, ಪ್ರತಿದಿನ ಪೂಜೆ ಮಾಡುವಂಥದ್ದು ನನಗೆ ತುಂಬ ಇಷ್ಟ. ಹಾಗಾಗಿ ಪೂಜೆ, ನವರಾತ್ರಿ ಪೂಜೆ ಜೊತೆಗೆ ದೇವ್ರ ಪೂಜೆನೂ ಯಾವ ರೀತಿಯಾಗಿ ಮಾಡಿರ್ತೀನಿ ಅನ್ನೋದನ್ನ ತೋರ್ಸೋಕ್ಕೆ ನಾನು ತುಂಬ ಇಷ್ಟ, ಹಾಗಾಗಿ ತೋರಿಸ್ತಾ ಇದ್ದೀನಿ. ನೀವೇನೇ ಬಿಟ್ರೂ ಅಥವಾ ಊಟ ತಿಂಡಿ ಏನೇ ಸ್ಕಿಪ್ ಮಾಡಿದರೂ ಪೂಜೆ ಮಾಡೋದನ್ನ ಮರಿಬೇಡಿ. ಕೆಲವೊಂದು ಟೈಮ್ ಆಗೋದಿಲ್ಲ, ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಸ್ಕಿಪ್ ಅಂದರೆ ದೇವ್ರ ಪೂಜೆ ಮಾಡಿಲ್ಲ ಅಂದರೆ ಒಂದು ಟೈಮ್ ಸಮ್ಟೈಮ್ಸ್ ಮಾಡಿಲ್ಲ, ವಾರದಲ್ಲಿ ಒಂದು ದಿವಸ ಮಾಡಿಲ್ಲ ಅಂದರೆ ಬ್ರೇಕ್ ತೊಗೊಂಡ್ರೆ ಓಕೆ. ಪ್ರತಿನಿತ್ಯ ಪೂಜೆ ಮಾಡಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಪೂಜೆನ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ರಾತ್ರಿ ನಾನು ದ್ರಾಕ್ಷಿ ನೀರು ನೆನಿಟ್ಟಿದ್ದೆ, ಬಾದಾಮಿ ನೆನಿಟ್ಟಿದ್ದೆ. ಸ್ವಲ್ಪ ನಾವು ಎಷ್ಟೇ ದೈವದ ಕಡೆಗೆ ಹೋದರೂ ಸಹ ಆರೋಗ್ಯದ ಕಡೆ ಅಂತ ಬಂದಾಗೂ ನಮ್ಮ ಆರೋಗ್ಯದ ಕಾಳಜಿನ ವಹಿಸೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಒಂದು ಕಾರಣದಿಂದಾಗಿ ಪ್ರತಿನಿತ್ಯ ಆ ದ್ರಾಕ್ಷಿ ನೀರಾಗಿರ್ಬೋದು, ಮೆಂತ್ಯ ನೀರಾಗಿರ್ಬೋದು, ಅಥವಾ ಏನಾದರೂ ಒಳ್ಳೊಳ್ಳೆ ಕಷಾಯ ಮಾಡ್ಕೊಂಡು ಕುಡಿಯೋದಾಗಿರ್ಬೋದು, ಡ್ರೈ ಫ್ರೂಟ್ಸ್ಗಳನ್ನ ತಿನ್ನೋದಾಗಿರ್ಬೋದು, ಹಸಿರು ತರಕಾರಿಗಳನ್ನ ತಿನ್ನೋದಾಗಿರ್ಬೋದು, ಸೊಪ್ಪು ತರಕಾರಿಗಳು ಎಲ್ಲ ರೀತಿಯಿಂದ ತಿನ್ನೋದಾಗಿರ್ಬೋದು. ಇದರಿಂದ ತುಂಬಾ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಾನು ಆವಾಗ ನೆಗ್ಲೆಕ್ಟ್ ಮಾಡಿದಂಥ ಆರೋಗ್ಯನ ಇವಾಗ ಮತ್ತೆ ಅದೇನಂತಾರೆ, ಈಗ ಒಂದ್ಸಲ ಆರೋಗ್ಯ ಸ್ವಲ್ಪ ಕೆಟ್ಟೋಯ್ತು ಅಂದರೆ ತುಂಬಾ ಅದ್ರ ಕಡೆಗೆ ಕಾನ್ಸಂಟ್ರೇಟ್ ಮಾಡ್ತಿರ್ತೀವಿ ನಾವು. ತುಂಬ ಹೆಲ್ದಿ ಫುಡ್ ತಿನ್ನಬೇಕು, ಒಳ್ಳೆ ವರ್ಕೌಟ್ ಮಾಡಬೇಕು, ಡಯಟಲ್ಲಿರಬೇಕು ಅಂತ. ಸೊ ನಾನು ಕೂಡ ಅದೇ ರೀತಿಯಾಗಿ ಈಗ ಫುಲ್ ಸೀರಿಯಸ್ಸಾಗಿ ಮಾಡ್ತಾಯಿದ್ದೀನಿ. ಸೊ ಇದಾದಮೇಲೆ ನನಗೆ ಟಿಫನ್, ನಮ್ಮ ಹಸ್ಬೆಂಡ್ಗೆ ಇಡ್ಲಿ ಮಾಡಿ, ಇಡ್ಲಿ ಚಟ್ನಿ ಸಾಂಬಾರೆಲ್ಲ ಮಾಡಿಕೊಟ್ಟೆ. ಇನ್ನು ಆಲ್ಮೋಸ್ಟ್ ಎಲ್ಲರಿಗೂ ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಹಾಗಾಗಿ ಅದ್ರದ್ದೇನು ವೀಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನಾದೆ. ಸೊ ಇದಾಗಿತ್ತು ನನ್ನ ನವರಾತ್ರಿಯ 8ನೇ ದಿನದ ವ್ಲಾಗ್. ಯಾರಿಗೆಲ್ಲ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.